ಸಾಕ ಬದಾಮ ಇಟ್ಟು ವೈರಲ್ ಆಗ್ಯದ ಸಾಂಗ್ ಇದ. ಯಾವ್ದಾರ ಕಿರಾಣಿ ಅಂಗಡಿಯಾಗ ಹೋಗಿ ಬರೀ ಹಿಂಗ್ ಮಾಡ್ರ ಸಾಕ. ಅವೇನು ಕೊಡುವಲ್ಲ, ಬ್ಯಾರೆ ಸಕ್ಕರೆ ಚಾಪು ಏನು ಕೇಳುವಲ್ಲ ಅವ. ಬದಾಮ್ ಬೇಕೇನು ಉಸುಳು ಮಗನ ಅಂತ ನನಗ. ಈ ಲೆವೆಲ್ ಕ್ರೇಜ್ ಆಗಿಬಿಟ್ಟೈತಿ. ನಾನು ಮಿರಿಸ್ದಾಗ ಅಡ್ಮಿಟ್ ಆಗೀನಿ. ಕೇಳಿ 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 ಕೇಳಿ
ಸೌಂಡ್ ಸೌಂಡ್.
ಕಣ್ಣಾಗ ಹುಳ ಬಿದ್ದಂಗ ಆಗಿತ್ತು. ನೋಡಿ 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 ಇನ್ಸ್ಟಾಗ್ರಾಮ್ ಓಪನ್ ಆದ್ಪಟ್ಟಿಗೆ ಚಾಲ್ನ ಹಿಂಗ ಹಿಂಗ. ಏನ್ ಬದಾಮ್ ಏನ ನಾವ್ ಅರ್ಥ ಮಾಡ್ಕೊಂಡಿದ್ದೇನ? ಆ ಬರ್ಗರ್ ಹಾ ಅರ್ಥ ಆತ್ ನೋಡ. ಆಕ್ಚುಲಿ ಬಂಗಾಳ ಭಾಷೆದಾಗ ಕಚ್ಚಾ ಶೇಂಗಾಕ ಬದಾಮ್ ಅಂತಾರ. ನಮ್ ಕೈಯಾಗ ಸಿಕ್ ಸತ್ಯಾನಾಶ ಆಗೈತಿ ಅದು. ಇದಕ್ಕ ಟ್ರೆಂಡ್ ಅಂತಾರ. ಏನಂತಾರ್ರಿ? ಏನಾರ ಏನಾರ ಮಾಡೋದಕ್ಕ ಟ್ರೆಂಡ್. ಅವ ಮಾಡತ್ತ ನಾನು ಮಾಡೋದ, ಲಬ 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 ಎಲ್ಲಾರು ಮಾಡೋದಕ್ಕ ಟ್ರೆಂಡ್. ಹಿಂಗ ಟ್ರೆಂಡ್ಗಳ. ಅಕ್ಕಾರ ನಮಸ್ಕಾರ ರೀ. ಎಲ್ಲಾರಿಗೂ ಒಂದೊಂದ್ ಸಲ ನಮಸ್ಕಾರ ಅಂದ್ರ ಅಕ್ಕಗಳು ಮೂರ್ ಮೂರ್ ಸಲ. ಯಾಕಪ್ಪ ಅಂದ್ರ ಅವ್ರಿಗೆ ಧಾರಾವಾಹಿ ನೋಡಿ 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 ತಿರುಗಿಟ್ಟಿರ್ತೈತಿ. ಏನಾರ ಗಾಬರಿ ಸಿಚುವೇಶನ್ ಅಂದ್ರ ಧಾರಾವಾಹಿದಾಗ ಮೂರ್ ಮೂರ್ ಸಲ ಹಿಂಗ ಆಗ್ಯಾರ ಗೋಲ್. ಅದಕ್ಕಾಗಿ ಮೂರ್ ಮೂರ್ ಸಲ ಧಾರಾವಾಹಿ ಎಫೆಕ್ಟ್ ಹಿಂಗಲ್ಲ, ಅನಾಹುತ ಬಾಳ್ ಕೆಟ್ಟ ಅನಾಹುತ ಧಾರಾವಾಹಿ. ಈಗ ಧಾರಾವಾಹಿ ತೆಪ್ಪಿರ್ಬೇಕು ಇವತ್ತ. ಆ ಧಾರಾವಾಹಿ ಏನಪ್ಪಾ ಆತು ನೋಡಕ್ ಸಿಟಿಗೆದ್ ನಾನು ಲಾಕ್ಡೌನ್ದಾಗ ಧಾರಾವಾಹಿ ನೋಡಕ್ ಕೂತ್ನಿ. ಆಕ್ಚುಲಿ ಹೇಳ್ಬೇಕಂದ್ರ ಧಾರಾವಾಹಿ ನೋಡಾವಾಗ ಪೇಷನ್ಸ್ ಬಾಳ್ ಬೇಕು. ಬಿ ಪಿ ಇದ್ದಾವ ನೋಡ್ಬಾರ್ದ, ಹೊಟ್ಟಿಯಾಗ ಬೆಂಕ್ ಬೀಳ್ತೈತಿ. ಟಿವಿ ನಾವ ತರುದ, ಲೈಟ್ ಬಿಲ್ ನಾವ ತುಂಬದ, ಮನ್ಯಾಗ ಹೆಂಗಸರ್ ನಮ್ಮ ಆಯಿ ಆಕಿ ಮುದುಕ್ ಮೂರ್ ವರ್ಷ ಹಾಸಿಗಿರ್ತಾನ, ಆ ಚಿಂತೆ ಇಲ್ಲ ಆಕಿಗೆ. ಆ ನಮೂನಿ ಭಾವನೆ ಒಳಗ ಹೋಗ್ಬಿಟ್ಟಿರ್ತಾರೆ ಇವ್ರ ಮನ್ಯಾಗ ಆಗಾಕತ್ತೆ. ಆಮೇಲೆ ನಾನು ಸ್ವಲ್ಪ ಧಾರಾವಾಹಿ ಏನಪ್ಪಾ ನೋಡ್ಬೇಕಂತ ನೋಡ್ನಿ. ಇಬ್ರು ಗಂಡ ಹೆಂಡತಿ ಮದ್ವೆ ಆಗಿರ್ತೈತಿ. ಗಂಡನ ಮಾಜಿ ಲವರ್ ಅವನು ಕೊಲ್ಲಾಗ ಬಂದಿರ್ತಾಳೆ. ಎಕ್ಸ್ ಲವರ್, ಹೌದು ಮಮ್ಮ ನನ್ನ ಬಿಟ್ಟು ಈಕಿನ ಮಾಡ್ಕೊಂಡ ಇವನು ಕೊಲ್ಬೇಕಂತೇಳಿ ಬಂದಾಳ ಆಕಿ. ಏನಾರು ವಿಷ ಹಾಕಬೇಕು ಅಡಿಗೆ ಆಗತ್ತೇಳಿ ಉಪ್ಪಿಟ್ಟಿಟ್ಟು ಗಂಡ ಹೆಂಡತಿ ಹೊರಗ್ ಕೂತಾರು. ಉಪ್ಪಿಟ್ಟದಾಗ ವಿಷ ಹಾಕಾಕ ಹೊರಗಿಂದ ಒಳಗ್ ಬರಾಕ ಮೂರ್ ದಿವ್ಸ ತೊಂದ್ರ.
ನಾ ಹಿಂಗ ನಿಂತು ಎಟ್ಟರ ಹೊಟ್ಟೆಯಾಗ ಬೆಂಕಿ. ಮತ್ತೆ ನಡಕ ಅವ್ರವ್ರು ಬರ್ತಾರ, ಫೇರ್ ಅಂಡ್ ಲವ್ಲಿ ಹೆಚ್ಚಿ ತಿಕ್ರಿ, ಏಳು ದಿವ್ಸನ್ಯಾಗ ಬೆಳ್ಳಗಾಗ್ತೀರಿ. ಅದೊಂದು ಹೊಟ್ಟೆಯಾಗ ಬೆಂಕಿ. ಐಗಳು ನೋಡ್ತಿರ್ಬೇಕ, ಇದೇನ್ ಹೇಳಾತೈತೆ ನನ್ನ ಆಂಟಿ ಅನ್ನಕ್ ಹೋಗ್ಬೇಡ್ರ, ನಡೆದಿದ್ದು ಹೇಳತ್ತನು. ಮೊದಲು ಸಿ ಸಿ ಟಿವಿ ಕ್ಯಾಮ್ರಾಗಳು ಎಲ್ಲೆಲ್ಲಿ ಕುಂಡಿಸ್ತಾರು? ಕಂಬಕ, ಸರ್ಕಲ್ಕ, ಅಲ್ಲಿ ಇಲ್ಲಿ ಎದಕ್ ಕುಂಡಿಸ್ತಾರ ಹೇಳ್ರಿ? ಈಗ ಈಗ ಎದಕ್ ಕುಂಡಿಸ್ತಾರು? ಏನೇನ್ ಆಕೈತಿ ನೋಡಾಕ. ಮೊದಲಿನ ಸಿ ಸಿ ಟಿವಿ ಕ್ಯಾಮ್ರಾಗಳು ಯಾರ? ಐಗಳ. ಇವ್ರಿಗೆ ಹಾಟು ಸಾವಿರ ಬಾಳ ಬೇಕ. ಒಟ್ಟ ಗಪ್ ಇರೋದಿಲ್ಲ ಇವ್ರ. ನಾಲ್ಕೈದು ಐಗಳು ಕೂತಿರ್ತಾರು. ಹೊಸದಾಗಿ ಮದ್ವೆ ಆಗಿರ್ತೈತಿ ಊರಾಗ. ಇನ್ನು ಹೊಸದಾಗಿ ಮದ್ವೆ ಆದಾರ ಹೆಣ್ಮಕ್ಳು ಹೆಂಗ್ ಹೋಗ್ತಾರು? ಒಂದ್ ಎಂಟು ದಿವಸ ರೀ ಪಾಪ ಶರಗ್ ಹೊತ್ಕೊಂಡ್ ಹಿಂಗ್ ಹೋಗ್ತಾರ ಅವ್ರ. ಆ ಮುದುಕಿ ಅವ ಇಕ್ಯಾರ ಇಟ್ಯಾಕ ಮುಚ್ಕೊಂಡ್ ಹೊಂಟಾಳ? ಶರಗ್ ಇಲ್ದ ಹೋದ್ರ ಅವ್ವ ನಾಚಿಕೆ ಅಲ್ವಾ ಅದಕ್ಕ? ಒಟ್ಟು ಸಾಬ್ರಿ ಬೇಕ, ಒಟ್ಟು ಬೇಕ. ಈ ಮುದುಕಿಯಾರು ಸಾಬ್ರಿ ಇದ ಟ್ರೆಂಡ್ ಏನಪ್ಪಾ? ಎಲ್ಲಾ ಏನ್ ಏನಾರ ಮಾಡೋದಕ್ಕ ಟ್ರೆಂಡ್ ಅಂತಾರಿ. ಅನಾಹುತ ಟ್ರೆಂಡ್ ಏನಪ್ಪಾ ಅಂದ್ರೆ ಎಲ್ಲಾ ಕಡೆ ನಡೆದಿದ್ದ ಟ್ರೆಂಡ್ ಅಂದ್ರ ಬಡ್ಡೆ. ಬಡ್ಡೆ ಮಾಡ್ತಿರ್ಬೇಕು ನಿಮ್ ಊರಾಗ ಎಲ್ಲಾರು ಮಾಡ್ತೀರಿ. ಅನಾಹುತ ಕ್ರೇಜ್ ನಡೆದೈತೆ, ಅನಾಹುತ ಕ್ರೇಜ್. ಡೇಟ್ ಆಫ್ ಬರ್ತ್ ಗೊತ್ತಿರ್ಲಿಕ್ಕಂದ್ರ ಯಾವ್ದಾರು ಹುಡುಕ್ಯಾಡಿ ತಂದಾರ ಮಾಡುದ ಮಾಡುದ. ಇನ್ನು ನಮ್ಮ ಕರ್ಮ ಹೇಳ್ರಿ, ಈಗ ದೋಸ್ತನ ಬರ್ಡೇ ಇರ್ತೈತಿ, ಆ ದಿವಸ ಒಂದ್ ಸ್ಟೇಟಸ್ ಹಾಕೋದ್ ನಾವು. ಮಾಮ ನೀ ಬೆಂಕಿ, ನೀ ಹುಲಿ. ಎದಕ್ ಹೇಳ್ರಿ? ಸಂಜೆ ಡಬ್ ಹಾಕೋದಿರುತ್ತೆ ಅವ್ನು. ಆ ಮಗ ಸ್ಟೇಟಸ್ ನೋಡಿ ಎಲೆಕ್ಷನ್ ಗೆದ್ದಾರಗತೆ ಅದು ಹಿಂಗ್ ನಿಂತಿರ್ತಾನ ಅವ. ಸಂಜೆಗೆ ಐದ್ ಐದ್ ಸಾವಿರ ರೂಪಾಯಿ ಬಡ್ಡಿ ತಗ್ಸ್ಬೇಕ ಅವ. ಕೆಟ್ಟ ಕ್ರೇಜ್, ಕೆಟ್ಟ ಕ್ರೇಜ್. ಆಮೇಲೆ ಸಂಜೆಕ್ ನೂರ ಮೂವತ್ತು ರೂಪಾಯಿ ಕೇಕ್ ತಗೊಂಡ್ ಎರಡ್ ನೂರ ಮೂವತ್ತು ಮಂದಿ ಬರ್ತಾರ. ಮಾಮ ನಗುತ್ತಾ ನಗುತ್ತಾ ಬಾಳು ಚಾಲ್ನ. ಆಮೇಲೆ ಪಿಗ್ಜಾಲಿ ಕಂಟಿ ಅನ್ನಂಗಿಲ್ಲ, ಗಟ್ರ ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ. ಕೂತ್ ನಿತ್ ಆಮೇಲೆ ಸ್ಟ್ಯಾಂಡ್ ಹಚ್ಚಿ ಸ್ಪೆಂಡ್ರ ಒಂದ್ ತರೋದು, ಅದ್ರ ಮ್ಯಾಲ ಕೇಕ್ ಇಡುದು, ಒಂದು ಪೀಸ್ ಕಟ್ ಮಾಡೋದು, ಎಟ ಇಟ್ಟ ಕಟ್ ಮಾಡೋದು. ಅವನ ಬಾಯಾಗ ಅವ್ನ್ ಹಾಕ್ತಿರ್ತಾನ, ಬಡ್ಡೆದವನ್ ಬಾಯಾಗ ಬಡ್ಡೆದವನ್ ಫೋಟೋ ತಗೋರು ಚಟ ಇವಂಗ. ಅದನ್ನ ತಿನ್ನಂಗಿಲ್ಲ ನಾವು, ಫೋಟೋ ಕಟ್ಟ ಪೋಸ್ ಅದ. ಅದನ್ನ ಕಸ್ಕೊಂಡ್ ಇವನ್ ಬಾಯಾಗ ಇವ್ ಹಾಕ್ತಾನ, ಇವ್ ಇವಂಗ ಒಂದ ಪೀಸ್ ಎಲ್ಲಾರ ಬಾಯಾಗ ಹೋಗುದ ಬರುದ. ಅವನ್ ಜೋಳ ಇವನ್ ಬಾಯಾಗ, ಇವನ್ ಜೋಳ ಅವನ್ ಬಾಯಾಗ. ಮತ್ತೊಂದು ಕ್ರೇಜ್ ಏನಪ್ಪಾ ಅಂದ್ರ ಸ್ಟೇಟಸ್ ಇಡುದ. ಇಡ್ತಿರ್ಲ ಎಲ್ಲಾರು. ಇಲ್ಲಿ ಅದ ನೋಡ್ರಿ, ಇಲ್ಲಿ ಮಲ್ಯ ಇಂತಾದ ಕ್ರೇಜ ಏನ್ ಕೇನಾರ ತಿಂದ್ರು ಉಳ್ಳಾಗಡ್ಡಿ ಲಿಂಬು ಫೋಟೋದಾಗ ಇರ್ತಾನ. ಏನಾರ ತಿಂದಂದ್ರ ಟುಡೇ ಈಟಿಂಗ್ ಟು ಖಾಂದಾ ಬುಜಿ ಸ್ವಲ್ಪ ಚಟ್ನಿ ಅದ್ನು ಹಿಡ್ದ. ನಮ್ ದೋಸ್ತ ಒಬ್ಬ ಅದಾನ, ಏನ್ ಹೇಳ್ಬೇಕಂದ್ರೆ ಎಲ್ಲಾ ಸ್ಟೇಟಸ್ದಾಗ ಇರ್ತಾನೆ, ಎಲ್ಲಾ ಸ್ಟೇಟಸ್ದಾಗ. ಆರಾಮಿಲ್ಲ ಅಂದ್ರೆ ಏನ್ ಇರ್ತಾರು, ಸೂಜಿ ಗುಳಿಗಿ ಬರ್ದಿಟ್ಟಿದ್ದಾವ. ಇದರ ಅರ್ಥ ಏನ? ಆರಾಮಿಲ್ಲಪ್ಪ. ನಾ ಕೇಳಿ ಮಾಮ ಏನಾತು? ಆರಾಮಿಲ್ಲ ಮಾಮ, ಏನಾಗೈತು? ಅದ್ನು ಬರ್ದ ಇರ್ತನು ನೋಡ, ಇಲ್ಲೇ ಇಲ್ಲೇ ಬಾರಿ ಹೇಳಾಗುದಿಲ್ಲ. ಆಮೇಲೆ ಆಜ್ ಬ ಬರ್ದಿಡ್ ನಾ ನೋಡ್ತಾನತೇನಿ, ಬರ್ದವ ಏನ್ ಬರ್ದ? ಟರ್ ಪುರಿ ಪುರಿ ಟಿರಿ ಟಿರಿ ಪುರಿ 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 ಅಂತ ಬರ್ದವ. ನಾ ಇದ್ಯಾವ್ದು ಹೊಸ ರೋಗ ಬತ್ತು ನೋಡೇನಿ. ಫೋನ್ ಹಚ್ಚಿ ಕೇಳಿ ಏನಾತು? ಸಂಡಾಸ್ ಐತಾವ ಮಾಮ. ಎಟ್ಟು ಹೊಟ್ಟೆಯಾಗ ಬೆಂಕಿ ಹೇಳ್ರವ್ ನಾವು. ಒಬ್ಬೊಬ್ರು ಇರ್ತಾರ ಮೂರ್ ಗಂಟೆಗೆ ಮೂಡ್ ಆಪ, ಸವಾ ಮೂರ್ಕ I am happy. ಹದಿನೈದು ನಿಮಿಷ ಏನಾತು ನಿನ್ನ ನಿನಗೆ ಏನಾತು? ಈ ನಮೂನಿ ಕ್ರೇಜ್, ಈ ನಮೂನಿ ಕ್ರೇಜ್, ಅನಾಹುತ ಕ್ರೇಜ್. ಈಗ ಎಲ್ಲಾರಿಗೂ ನೋಡ್ರಿ, ಜಾನಪದ ಯಾವ ನಮೂನಿ ಕ್ರೇಜ್ ಐತೆ? ನಮ್ಮ ಉತ್ತರ ಕರ್ನಾಟಕದಾಗ ಅನಾಹುತ ಕ್ರೇಜ್ ಅಂದ್ರೆ ಯಾವ್ದ? ಜಾನಪದ. ಏನ ಚಂದ ಕಾಣತೀಯ, ಮಿಂಚತೈತೆ ಹುಡುಗಿ ನಿನ್ನ ತುಟಿ ಬನ್ನು, ಏನ್ ಸಾದಾ ಪಾನ್ ತಿಂದಾಳೋ ದೇವ್ರೇ ಗೊತ್ತು. ಆ ಸಾಂಗ್ ಏನ್ ಕೇನಾರ, ಏನ್ ಕೇನಾರ ಸಾಂಗ್? ಮತ್ತೊಂದ್ ಸಾಂಗ್ ಬಂದೈತಿ ಈಗ, ಎಲ್ಲಾರು ಹಾಡತ್ತಾರ, ನನಗಂತೂ ಏನೂ ತಿಳಿದಿಲ್ಲ. ಕಾಚಲಿ ಬಾ देखने को बेंगलुरु साहूकार मुझे अंदर बुला को क्या करे माल नहीं. ಅದನ್ನ ಠೈದಂದ್ರ ಲಬ್ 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 ಹೋಗೋರ್ದ. ಲಾಸ್ಟ್ ಯಾವಂಗೂ ತಿಳಿದಿಲ್ಲ ಅದ. ಟಿಡಿಂಗ್ ಟಿಡಿಂಗ್ ಟೀಶಾ ಯಾವಂಗಾರ ತಿಳಿದೈತೇನ್ರಿ? ಯಾವಂಗಾರ ತಿಳಿದೈತಿ? ತಿಳಿದೇ ಇಲ್ಲ. ಇದಕ್ಕೆ ಕ್ರೇಜ್ ಅಂತ ಒಟ್ಟ ಎಲ್ಲಾರು ಮಾಡತ್ತಾರು, ನಾವು ಮಾಡೋದ. ಈಗ ಮತ್ತೊಂದ್ ಸಾಂಗ್ ಬಂದೈತಿ, ಹೂ ಅಂತೀಯ ಮಾಮ? ಹೂ ಅಂದ್ರು ನಾವ ಸತ್ಯನಾಶ, ಹೂ ಅನ್ಲಿಕ್ಕೂ ಹುಡುಗರ ಸತ್ಯನಾಶ. ಹಾ, ಒಬ್ಬೊಬ್ರಿಗೆ ಮದ್ವಿ ಚಿಂತಿ ಆ ಲಾಕ್ಡೌನ್ದಾಗ ಆತ, ಅದೊಂದು ಅದೊಂದು ಟ್ರೆಂಡ್ ಆತ. ಲಾಕ್ಡೌನ್ದಾಗ ಮದ್ವಿಗಳು ದಡ ಪಡ ದಡ ಪಡ ದಡ ಪಡ, ಅದು ಇಲ್ಲ ಅದು ಇಲ್ಲ. ಯಾಕೋ ಮಮ್ಮ ಕೈಲಿಲ್ಲ, ಲಾಕ್ಡೌನ್ ಇತ್ತು ಒಬ್ಬ ಅಟ ಇಪ್ಪತ್ತೈದು ಮಂದಿ ಹೇಳಿರ. ನಸೀಬ್ ಅವ್ರವ್ರು ಹಾಕೊಂತ್ರ ಒಬ್ಬೊಬ್ರ ಪರಿಸ್ಥಿತಿ ಹೆಂಗಪ್ಪ ಅಂದ್ರ ಆಧಾರ್ ಕಾರ್ಡ್ ಮಾಡುವ ವರ್ಷ ಜೀವನ ಹೊಂಟಿದ್ದವ್ರದ್ದು. ಅದ್ ಕೆತ್ತಿ ಕೊಡ್ರಿ, ಇದನ್ ತಿದ್ದು ಕೊಡ್ರಿ ಅಂತ ಅದೊಂದು ಟ್ರೈನ್ ನಡೆದಿದೆ. ಎಲ್ಲಾ ಟ್ರೆಂಡ್ ಟ್ರೆಂಡ್ ಟ್ರೆಂಡ್. ಇದಕ್ಕೇನಂತ ಎಲ್ಲಾ ಮಾಡೋದು ಟ್ರೆಂಡ್ ಅಂತಾರ. ಮೊದಲು ಹೆಣ್ಮಕ್ಳ ಗಾಡಿ ಮೇಲೆ ಹೆಂಗ್ ಕುಂಡಿರ್ತೀರಿ? ಹೆಂಗ್ ಕುಂಡಿರ್ತಿರು? ಹಿಂಗ ಸೆರಗ್ ಹೊತ್ಕೊಂಡ್ ಹಿಂಗ್ ಕುಂಡಿರ್ತೀರಿ ಹಿಂಗ ಸಣ್ಣಂಗೆ ಸೆರಗ್ ಹೋತು, ಇಲ್ಲಿ ಕೈ ಬತ್ತು, ಆಮೇಲೆ ಗಚ್ಚಿ ಹಿಡ್ಯಾಕತ್ರಿ ಹಿಂಗ, ಆಮೇಲೆ ಹಿಂಗ್ ಹೊಡ್ರೆ ಈಗ ಡಬ್ಬ ಬೀಳದಾರ ಹಿಂಗ. ಇನ್ನೊಂದ್ ತೊಡೆ ದಿವ್ಸ ಗಜಮ ಇದಕ್ ಟ್ರೈನ್ ಅಂತಾರ. ಇನ್ನೇನ್ ಅನಿ ಬರ ಹುಟ್ಟಿ ಬಂದು ಜಗತ್ ಹೆಂಗ್ ಹೊಟ್ಟೈತಿ ಹಂಗ ನೋಡುದು. ಮದ್ವಿ ಮದ್ವಿ ಅಂತಾರ. ಏನ ಏನ ಒಂದ್ ವರ್ಷ ಅಟ್ಟ ಮಜಾ. ಒಂದ್ ವರ್ಷ ಮಟ್ಟ ಹಿಂಗ ಕೈಯಾಗ ಕೈ ಹಾಕೊಂಡ್ ಅಡ್ಯಾಡ್ತಾವ ಹಿಂಗ ಹಿಂಗ. ಒಂದ್ ವರ್ಷ ಆದ್ಮೇಲೆ ಕೈ ಜಡ್ತಿ, ಒಂದ್ ಮಗು ಆಕೈತಿ, ಫೋನ್ ಚಾಲು. ಏನಿದ್ರಿ ಹುಡುಗ ಸಂಡಾಸ್ ಮಾಡ್ಕೊಂಡೈತಿ, ನಾ ಅಟ್ಟ ಹಾಡ್ತೇನಲ್ಲ ಚಾಲು. ನಮ್ ನಮ್ ನಶೀಬ. ಸಂಘ ಬಂದ ಸಂಘನ್ಯಾಗ ರೊಕ್ಕ ಯಾರ್ಯಾರು ತೆಗದಿರಿ? ನಾ ಅಂತೂ ಸಿಕ್ಕಾಪಟ್ಟಿ ತೆಗ್ದ ತೆಗ್ದೇನ? ಕರೆಕ್ಟ್ ತುಂಬ ಹೆಂಗಸರು ಬರ್ತಾರ ನೋಡು ಬೆಳಿಗ್ಗೆ ಎದ್ದು. ನಮ್ಮ ಮನೆಗೆ ಎರಡು ಮೂರು ಸಲ ಬರ್ತಾರ, ಎಲ್ಲಿ ನಾನು ಲಪಂಗ ಅಂತ ಹೇಳಿ. ಅದೊಂದ್ ಧೈರ್ಯ ಹೆಂಗಪ್ಪ ಹೆಂಗಸರಿಗೆ ಅಂದ್ರ, ಸಂಘದವ್ರು ಬಂದ ಅಂದ್ರ ಹೆಂಗಸರ ಧೈರ್ಯ ಅಂದ್ರ ಇರ್ತೇವ ಮನಿ ಬಿಟ್ಟು ಹೋಗ್ಯೋ. ಇದು ಪರಿಸ್ಥಿತಿ. ಯಾಕಂದ್ರೆ ಹಿಂದವ್ರಿಗೆ ಸಂಘ ರೊಕ್ಕ ಸಿಗ್ತಂತ ಧೈರ್ಯ. ಸೊ ಟ್ರೈನ್ ಇದಕ್ಕ ಅಂತಾರು. ಏನೇನು ಬರ್ತೈತಿ ನೋಡ್ಕೋತ ಹೋಗ್ಬೇಕು, ಎಲ್ಲಾ ಮಾಡೋಕ ಟ್ರೈನ್ ಅಂತಾರು. ಸೊ ಇನ್ನೂ ಬಹಳಷ್ಟು ಒಂದು ಟೀಮ್ ಜೋಡಿ ಆಮೇಲೆ ಕಾನ್ಸೆಪ್ಟ್ ಒಂದು ಬರ್ತಾನು. Thank you very much.